ಬೇಡರ ಕಣ್ಣಪ್ಪನ ಕತೆ. ಚೋಳ ದೇಶದಲ್ಲಿ ಕಾಳಹಸ್ತಿ ಎಂಬ ಊರಿತ್ತು. ಅಲ್ಲಿ ಕಣ್ಣಪ್ಪನೆಂಬ ಒಬ್ಬ ಬೇಡನಿದ್ದ. ಅವನು ಆ ಊರಿನ ಗಿರಿಯ ತಪ್ಪಲಿನ ಕಾಡುಗಳಲ್ಲಿ ಜಿಂಕೆ, ಮೊಲ ಮುಂತಾದ ಪ್ರಾಣಿಗಳನ್ನು ಬೇಟೆಯಾಡಿ ಅದರಿಂದ ಜೀವಿಸುತ್ತಿದ್ದ. ಅವನು ಒಳ್ಳೆಯ ಗುರಿಕಾರನಾಗಿದ್ದ. ಅವನ ಗುರಿ ಎಂದೂ ತಪ್ಪುತ್ತಿರಲಿಲ್ಲ. ಒಂದು ದಿನ ಅವನು ನಿತ್ಯದಂತೆ ಬೇಟೆಗೆಂದು ಕಾಡಿಗೆ ಹೋದ. ಆದರೆ ಅವನಿಗೆ ಯಾವ ಪ್ರಾಣಿಯೂ ಕಣ್ಣಿಗೆ ಬೀಳಲಿಲ್ಲ. ಬೆಟ್ಟಗುಡ್ಡಗಳನ್ನು ಹತ್ತಿ ಇಳಿದು ಪೊದೆಗಳಲ್ಲಿ ನುಸುಳಿ ಸಾಕಷ್ಟು ಆಯಾಸವಾಯಿತು. ಜೊತೆಗೆ ಹಸಿವು ಬಾಧಿಸುತ್ತಿತ್ತು. ಅಂತೂ ಕಡೆಗೆ ಒಂದು ಜಿಂಕೆ ಅವನ ಕಣ್ಣಿಗೆ ಬಿತ್ತು. ಅವನು ಅತಿ ಉತ್ಸಾಹದಿಂದ ಅದರತ್ತ ಗುರಿಯಿಟ್ಟು ತನ್ನ ಬಿಲ್ಲಿಗೆ ಬಾಣ ಹೂಡಿದ. ಇನ್ನೇನು ಅವನು ಬಾಣ ಬಿಡಬೇಕು, ಅಷ್ಟರಲ್ಲಿ ಜಿಂಕೆ ಚಂಗನೆ ನೆಗೆಯಿತು. ಹತ್ತಿರದ ಪೊದೆಯಲ್ಲಿ ಮರೆಯಾಯಿತು. ಕೈಗೆ ಬಂದ ತುತ್ತು ಬಾಯಿಗೆ ಬರಲಿಲ್ಲವೇ ಎಂದುಕೊಂಡು ಕಣ್ಣಪ್ಪ ಆ ಜಿಂಕೆಯನ್ನು ಹಿಂಬಾಲಿಸಿದ. ಅದು ಇಲ್ಲಿ ಕಂಡು ಅಲ್ಲಿ ಮರೆಯಾಗಿ ಒಮ್ಮೆ ಗುಡ್ಡದ ನೆತ್ತಿಯಲ್ಲಿ, ಇನ್ನೊಮ್ಮೆ ಕಣಿವೆಯ ತಳದಲ್ಲಿ ಕಂಡೂ ಕಾಣದಂತೆ ಅವನನ್ನು ಅಲೆದಾಡಿಸಿತು. ಆದರೂ ಪಟ್ಟು ಬಿಡದೆ ಅವನು ಅದನ್ನು ಬಿಡದೆ ಹಿಂಬಾಲಿಸಿದ. ಹೀಗೆ ಬಹಳ ಹೊತ್ತಿನವರೆಗೂ ಅವನನ್ನು ಅಲೆದಾಡಿಸಿ ಆ ಜಿಂಕೆ ಒಂದು ದೇವಾಲಯವಿದ್ದ ಕಡೆ ಕಣ್ಣಿಗೆ ಕಾಣದಂತೆ ಮಾಯವಾಯಿತು. ಕಣ್ಣಪ್ಪ ಬಂದು ಗುಡಿಯ ಸುತ್ತಮುತ್ತ ಹುಡುಕಾಡಿದ. ಜಿಂಕೆ ಎಲ್ಲೂ ಕಾಣಲಿಲ್ಲ. ಅವನು ಬಳಲಿ ಬಸವಳಿದು ಗುಡಿಯ ಬಾಗಿಲಿನ ಬಳಿ ಕುಳಿತು ಒಳಗೆ ನೋಡಿದ. ಬಾಗಿಲು ಹಾಕಿತ್ತು. ಸರಳುಗಳ ಹಿಂದೆ ಶಿವಲಿಂಗ ಕಾಣಿಸಿತು. ಶಿವನೇ, ನನ್ನ ಹಸಿವಿನ ಸಂಕಟ ನಿನಗೆ ಅರ್ಥವಾಗುತ್ತಿಲ್ಲವೇ? ಈ ದಿನ ಬೆಳಗಿನಿಂದ ಅಲೆದು ದಣಿದು ಹೋದರೂ ಒಂದೇ ಒಂದು ಪ್ರಾಣಿಯೂ ಸಿಕ್ಕಲಿಲ್ಲ. ನೀನು ಮಾತ್ರ ಗುಡಿಯ ಒಳಗೆ ನಿರಾಳವಾಗಿ ಕುಳಿತು ಬಿಟ್ಟಿರುವೆಯಲ್ಲ, ಬಾಗಿಲು ತೆಗೆ ಎಂದು ಕಣ್ಣಪ್ಪ ಗಡುಸಾಗಿ ಕೂಗಿದ. ತಕ್ಷಣ ಹಾಕಿದ್ದ ಬೀಗ ಕಳಚಿ ಬಿದ್ದು ಬಾಗಿಲು ತೆಗೆದುಕೊಂಡಿತು. ಕಣ್ಣಪ್ಪ ಆಶ್ಚರ್ಯಗೊಂಡು ಒಳಗೆ ಹೋಗಿ ಬೇಡಿಕೊಳ್ಳುವಂತೆ ಹೇಳಿದ. ಶಿವ, ನಿನ್ನ ಸತ್ಯ ಎಷ್ಟೆಂಬುದನ್ನು ಈ ದಿನ ನಾನು ನೋಡಿಯೇ ಬಿಡುತ್ತೇನೆ. ಈಗ ನನ್ನ ಕಣ್ಣಿಗೆ ಕಂಡೂ ಕಾಣದಂತೆ ಮಾಯವಾದ ಜಿಂಕೆಯನ್ನು ಕಾಣಿಸಿ ನನಗೆ ಬೇಟೆ ದೊರಕುವಂತೆ ಮಾಡಿದರೆ ನ್ಯಾಯವಾಗಿ ನಾನು ನಿನಗೆ ಸಲ್ಲಬೇಕಾದ ಪಾಲನ್ನು ಸಲ್ಲಿಸುತ್ತೇನೆ. ಇಲ್ಲವಾದರೆ ನೀನು ದೇವರಲ್ಲ, ಬರೀ ಕಲ್ಲೆಂದು ಎಲ್ಲ ಕಡೆ ಸಾರಿಕೊಂಡು ಬರುತ್ತೇನೆ ಎಂದು ಹೇಳಿದ. ಅವನ ಮುಗ್ಧತೆಯನ್ನು ಪರೀಕ್ಷಿಸಲೆಂದು ಶಿವ ಆ ಜಿಂಕೆ ಅವನ ಕಣ್ಣಿಗೆ ಕಾಣುವಂತೆ ಮಾಡಿದ. ಕಣ್ಣಪ್ಪನ ಆನಂದಕ್ಕೆ ಪಾರವೇ ಇಲ್ಲ. ನಿಜವಾಗಿಯೂ ನಿನ್ನ ಸತ್ಯ ಕಣ್ಣೆದುರಿಗೆ ಕಂಡಿತು. ಕೇಳಿದ ಕೂಡಲೇ ನೆನೆಸಿಕೊಡುವ ನಿನ್ನ ಮಹಿಮೆ ಅಪಾರ. ನಾನು ಇನ್ನೆಂದೂ ನಿನ್ನನ್ನು ಬಿಟ್ಟಿರುವುದಿಲ್ಲ. ಇನ್ನು ಮೇಲೆ ನಾನು ನಿನಗೆ, ನನಗೆ ನೀನೇ. ನಾನು ಇನ್ನು ಮುಂದೆ ನಿನ್ನನ್ನು ಹೇಗೆ ನೋಡಿಕೊಳ್ಳುತ್ತೇನೆ ನೀನೇ ನೋಡು ಎಂದು ಕುಣಿದಾಡುತ್ತಾ ಹೋದ ಕಣ್ಣಪ್ಪ ಆ ಜಿಂಕೆಯನ್ನು ಬೇಟೆಯಾಡಿದ. ನಂತರ ಆ ಜಿಂಕೆಯ ಚರ್ಮವನ್ನು ಸುಲಿದು ಒಂದು ಕೋಲಿಗೆ ಕಟ್ಟಿ ಹದವಾಗಿ ಬೇಯಿಸಿದ. ನಂತರ ಮಾಂಸವನ್ನು ತಿಂದು ರುಚಿ ನೋಡಿ ಉತ್ತಮವಾದದ್ದನ್ನು ಮುತ್ತುಗದ ಎಲೆಯಲ್ಲಿ ಶಿವನಿಗೆಂದು ಪಾಲು ತೆಗೆದಿರಿಸಿದ. ನಂತರ ಅದನ್ನು ತೆಗೆದುಕೊಂಡು ಬಂದು ಶಿವಲಿಂಗದ ಮುಂದೆ ಇಟ್ಟು, ನನ್ನವನೇ, ಊಟ ಮಾಡು, ಒಮ್ಮೆ ರುಚಿ ನೋಡು ಎಂದು ಒತ್ತಾಯದಿಂದ ಬೇಡಿಕೊಳ್ಳತೊಡಗಿದ. ಶಿವ ಅದನ್ನು ತಾನು ತಿಂದಂತೆ ಮಾಡಿ ಉಳಿದದ್ದನ್ನೆಲ್ಲ ಭೂತಗಣಕ್ಕೆ ನೀಡಿದ. ಎಲೆಯೆಲ್ಲ ಬರಿದಾದ ನಂತರ ಕಣ್ಣಪ್ಪನಿಗೆ ಶಿವನ ಮೇಲೆ ಅನುಕಂಪ ಮೂಡಿತು. ಶಿವನೇ, ಪಾಪ, ಕಾಡಿನಲ್ಲಿ ಇಷ್ಟು ದಿನ ಒಂಟಿಯಾಗಿ ಹೇಗೆ ದಿನಗಳೆದೆ? ನಿನ್ನನ್ನು ನೋಡಿ ಆರೈಕೆ ಮಾಡುವವರೇ ಇಲ್ಲವಲ್ಲ. ಎಷ್ಟು ದಿನ ಊಟವಿಲ್ಲದೆ ಉಪವಾಸದಿಂದ ಬಾಧೆಪಟ್ಟಿಯೋ ಏನೋ.
ಇನ್ನು ನೀನೇ ಚಿಂತೆ ಮಾಡಬೇಡ, ನಾನು ನಿನ್ನ ಆರೈಕೆ ಮಾಡುತ್ತೇನೆ, ನಾನು ನಿನಗೆ ಕಾವಲಾಗಿ ಇರುತ್ತೇನೆ ಇತ್ಯಾದಿ ಅವನ ಮುಗ್ಧ ನುಡಿಗಳನ್ನು ಕೇಳಿ ಶಿವನಿಗೆ ಆನಂದವಾಯಿತು. ನಂತರ ಶಿವನಿಗೆ ನಿದ್ದೆ ಮಾಡುವಂತೆ ಹೇಳಿ ತಾನು ಅವನ ನಿದ್ರೆಗೆ ಭಂಗಬಾರದಿರಲೆಂದು ರಾತ್ರಿಯೆಲ್ಲ ಜಾಗರಣೆ ಮಾಡಿ ಕಾವಲು ಕಾಯುತ್ತಿದ್ದ. ಬೆಳಗಾದ ನಂತರ ಮತ್ತೆ ಶಿವನಿಗೆಂದು ಹೊಸ ಮಾಂಸವನ್ನು ತರಲು ಕಣ್ಣಪ್ಪ ಉತ್ಸಾಹದಿಂದ ಹೋದ. ಇತ್ತ ಅರ್ಚಕ ಪೂಜಾದ್ರವ್ಯಗಳನ್ನು ತೆಗೆದುಕೊಂಡು ಬೆಟ್ಟವೇರಿ ಗುಡಿಗೆ ಬಂದ. ಬಾಗಿಲಿಗೆ ಬಂದ ಕೂಡಲೇ ಬೀಗ ಹಾಕಿದ ಬಾಗಿಲು ಹೇಗೆ ತೆಗೆದುಕೊಂಡಿತೆಂದುಕೊಂಡು ಆಶ್ಚರ್ಯದಿಂದ ಒಳಗೆ ಹೋದ. ಆದರೆ ಹೊಲಸು ವಾಸನೆಯಿಂದ ಮೂಗು ಮುಚ್ಚಿಕೊಂಡ. ಅಲ್ಲಿ ಬಿದ್ದಿದ್ದ ಮಾಂಸದ ತುಂಡುಗಳನ್ನು ಕಂಡು ಅಸಹ್ಯಪಟ್ಟುಕೊಂಡ. ಶಿವನ ಗುಡಿಯಲ್ಲಿ ಇಂಥ ದುರಾಚಾರವನ್ನು ಮಾಡಿದವರಾರು? ಇದನ್ನೆಲ್ಲ ನೋಡಿಕೊಂಡು ಸುಮ್ಮನಿದ್ದೀಯಾ ಎಂದು ತನ್ನೊಳಗೆ ಮಾತನಾಡಿಕೊಳ್ಳುತ್ತಾ ಮೂಗು ಮುಚ್ಚಿಕೊಂಡೇ ಅದನ್ನೆಲ್ಲ ಗುಡಿಸಿ ಚೆನ್ನಾಗಿ ತೊಳೆದು ಶುಚಿ ಮಾಡಿ ತಾನು ಹಳ್ಳಕ್ಕೆ ಹೋಗಿ ಮತ್ತೊಮ್ಮೆ ಸ್ನಾನ ಮಾಡಿ ಬಂದು ಹೂವು ಪತ್ರೆಗಳಿಂದ ಸಾಂಗವಾಗಿ ಪೂಜೆ ಮಾಡಿದ. ನಂತರ ಆರತಿ ಬೆಳಗಿ ಶಿವನಿಗೆ ನಮಸ್ಕರಿಸಿ, ಈ ಹೇಸಿಗೆ ಕೆಲಸ ಮಾಡಿದ ಪಾಪಿಯನ್ನು ಮತ್ತೆ ಒಳಗೆ ಸೇರಿಸಬೇಡ ಎಂದು ಶಿವನಿಗೆ ಎಚ್ಚರಿಕೆ ಹೇಳಿ ಬೀಗ ಹಾಕಿ ಹೊರಟು ಹೋದ. ಮತ್ತೆ ಕಣ್ಣಪ್ಪ ಶಿವ ಹಸಿದಿರುತ್ತಾನೆ, ಅವನಿಗೆ ಬೇಗ ಮಾಂಸವನ್ನು ತೆಗೆದುಕೊಂಡು ಹೋಗಬೇಕೆಂದುಕೊಂಡು ಆತುರದಿಂದ ಅಂತಿಂಥ ಮೃಗವಾಗಬಾರದು, ಚೆನ್ನಾಗಿ ಬೆಳೆದ ಆರೋಗ್ಯವಂತ ಮೃಗವೇ ಆಗಬೇಕೆಂದುಕೊಂಡು ಅಂಥ ಒಂದು ಜಿಂಕೆಯನ್ನು ಬೇಟೆಯಾಡಿದ. ಅದನ್ನು ಸುಲಿದು ಶುಚಿ ಮಾಡಿದ. ಬೆಂಕಿ ಉರಿಸಿ ಚೆನ್ನಾಗಿ ಬೇಯಿಸಿ ಅತ್ಯುತ್ತಮವಾದುದನ್ನು ಶಿವನಿಗೆಂದು ಮುತ್ತುಗದ ಎಲೆಯ ಮೇಲೆ ತೆಗೆದಿರಿಸಿದ. ನಂತರ ಕಾಡು ಮಲ್ಲಿಗೆ ಹೂಗಳನ್ನು ಆರಿಸಿ ತನ್ನ ತಲೆಯಲ್ಲಿ ಸಿಕ್ಕಿಸಿಕೊಂಡ. ಹೀಗೆ ತಲೆಯಲ್ಲಿ ಹೂವು, ಒಂದು ಕೈಯಲ್ಲಿ ಮಾಂಸ, ಇನ್ನೊಂದು ಕೈಯಲ್ಲಿ ಬಿಲ್ಲು ಬಾಣಗಳನ್ನು ಹಿಡಿದು ಕಣ್ಣಪ್ಪ ಬರುತ್ತಿದ್ದ. ದಾರಿಯಲ್ಲಿ ಬರುತ್ತಾ ಅಭಿಷೇಕಕ್ಕೆಂದು ಬಾಯಿ ತುಂಬ ನೀರನ್ನು ತುಂಬಿಕೊಂಡ. ದಾರಿಯುದ್ದಕ್ಕೂ ತಡವಾಯಿತೆಂದು ಶಿವ ಕೋಪಿಸಿಕೊಂಡಿರುವನೋ ಎಂದು ಸಂಶಯ ಪಡುತ್ತಾ ಗುಡಿಯ ಬಾಗಿಲಿಗೆ ಬಂದ. ಶಿವನೇ, ಬಾಗಿಲು ತೆಗೆ ಎಂದು ಅವನು ನುಡಿಯುವ ಮೊದಲೇ ಬೀಗ ಕಳಚಿ ಬಿದ್ದು ಬಾಗಿಲು ತೆರೆದುಕೊಂಡಿತು. ನಂತರ ತನ್ನ ಬಾಯಿಯ ನೀರನ್ನು ಲಿಂಗದ ಮೇಲೆ ಉಗುಳಿ ಅಭಿಷೇಕ ಮಾಡಿದ. ತನ್ನ ತಲೆಯಲ್ಲಿ ಸಿಕ್ಕಿಸಿಕೊಂಡಿದ್ದ ಹೂಗಳನ್ನು ಲಿಂಗದ ಮೇಲೆ ಇರಿಸಿ ಪೂಜೆ ಮಾಡಿದ. ನಂತರ ಹಸಿವಾಗಿರಬೇಕು, ಈಗಾಗಲೇ ತಡವಾಯಿತು, ಬೇಗ ಊಟ ಮಾಡು ಎಂದು ಮುತ್ತುಗದ ಎಲೆಯಲ್ಲಿದ್ದ ಮಾಂಸವನ್ನು ಮುಂದೆ ಇರಿಸಿದ. ತಾನು ಎದುರಿಗಿದ್ದರೆ ಶಿವ ಸರಿಯಾಗಿ ಉಣ್ಣುತ್ತಾನೋ ಇಲ್ಲವೋ ಎಂದುಕೊಂಡು ಅತ್ತ ತಿರುಗಿಕೊಂಡ. ಶಿವ ನಗುತ್ತಾ ತಾನು ತಿಂದಂತೆ ಮಾಡಿ ಎಲ್ಲವನ್ನು ಭೂತಗಣಕ್ಕೆ ನೀಡಿದ. ಮತ್ತೆ ಹಿಂದಿನ ದಿನದಂತೆ ಆ ರಾತ್ರಿಯೂ ಶಿವನನ್ನು ಕಾವಲು ಮಾಡಿದ. ಬೆಳಗಾದ ಮೇಲೆ ನಿನ್ನೆಯಂತೆ ಈ ದಿನ ತಡ ಮಾಡುವುದಿಲ್ಲ, ಬೇಗ ಬರುತ್ತೇನೆ ಎಂದು ಭರವಸೆ ನೀಡಿ ಮತ್ತೆ ಬೇಟೆಗೆ ಹೋದ. ಇತ್ತ ನಿತ್ಯದಂತೆ ಅರ್ಚಕ ಶಿವನ ಪೂಜೆಗೆಂದು ಬೆಟ್ಟವೇರಿ ಬಂದ. ಗುಡಿ ನಿನ್ನೆಗಿಂತ ಹೊಲಸಾಗಿತ್ತು. ಅವನು, ಅಯ್ಯೋ ಶಿವನೇ, ಇದೇನು ಅನ್ಯಾಯ! ನಿನ್ನ ಸನ್ನಿಧಿಯಲ್ಲಿ ಹೀಗೆ ಪ್ರಾಣಿಹಿಂಸೆ ನಡೆಯಲು ಹೇಗೆ ಬಿಟ್ಟೆ? ಇದು ಧರ್ಮವೇ? ಮತ್ತೆ ಹೀಗೆ ನಡೆದರೆ ನಾನು ಮತ್ತೆ ಇತ್ತ ಬರುವುದೇ ಇಲ್ಲ ಎಂದುಕೊಳ್ಳುತ್ತಾ ಮತ್ತೆ ಎಲ್ಲವನ್ನೂ ಶುಚಿ ಮಾಡಿ ಪೂಜೆ ಸಲ್ಲಿಸಿ ಹೋದ. ಕೈಲಾಸದಲ್ಲಿ ಪಾರ್ವತಿ ಶಿವನಿಗೆ ಹೀಗೆ ಹೇಳಿದಳು: ದೇವಾ, ಇದು ವಿಚಿತ್ರವಾಗಿದೆ. ಕಣ್ಣಪ್ಪ ಹೇಳಿ ಕೇಳಿ ಬೇಡರವನು, ಪ್ರಾಣಿಗಳನ್ನು ಕೊಲ್ಲುವುದೇ ಅವನ ಕೆಲಸ. ಅಂಥವನು ಇನ್ನೆಂಥ ಭಕ್ತಿಯನ್ನು ತೋರಿಸಬಲ್ಲ? ಬಾಯಿಯಿಂದ ನೀರನ್ನು ಉಗುಳಿ ಅಭಿಷೇಕ ಮಾಡುತ್ತಾರೆಯೇ? ತಲೆಯಲ್ಲಿ ಮುಡಿದ ಹೂವಿನಿಂದ ಪೂಜಿಸುತ್ತಾರೆಯೇ? ಮಾಂಸ ಅದು ಅವನು ತಿಂದು ನೋಡಿದ ಎಂಜಲು, ಅದನ್ನು ನೈವೇದ್ಯವಿಡಬಹುದೇ? ಇಂಥ ಬೇಡನಿಗೆ ನೀನು ಬಾಗಿಲು ತೆರೆದೆ ಏಕೆ? ಅವನು ಕೊಟ್ಟ ನೈವೇದ್ಯವನ್ನು ಸ್ವೀಕರಿಸಿದೆ ಏಕೆ ಎಂದಳು. ಅದಕ್ಕೆ ಶಿವ ನಗುತ್ತಾ ಹೇಳಿದ, ದೇವಿ, ಶಾಸ್ತ್ರೋಕ್ತವಾಗಿ ಪೂಜೆ ಮಾಡುವ ಅರ್ಚಕ ತರುವ ಅಭಿಷೇಕದ ನೀರೇನೋ ಶುಭ್ರವಾಗಿದೆ, ಆದರೆ ಅವನ ಮನಸ್ಸು ಕಲುಷಿತವಾಗಿದೆ. ಅವನ ಮಂತ್ರ ಬರೀ ನಾಲಿಗೆಯ ಉಚ್ಚಾರಣೆ, ಅದರಲ್ಲಿ ಭಕ್ತಿ ಇಲ್ಲ. ಕಣ್ಣಪ್ಪ ಮುಗ್ಧ, ಆದರೆ ಅವನ ಮನಸ್ಸು ಪರಿಶುದ್ಧ, ಅವನ ನಂಬಿಕೆ ಅಚಲ. ಅವನು ತನಗೆ ಸರಿ ಎನಿಸಿದ್ದನ್ನು ಸತ್ಯವಾಗಿ ಆಚರಿಸುತ್ತಿದ್ದಾನೆ. ಅದರಲ್ಲಿ ಬೂಟಾಟಿಕೆ ಇಲ್ಲ, ತನ್ನ ಸ್ವಂತ ಸುಖದ ಆಸೆ ಇಲ್ಲ ಎಂದ. ಏನೇ ಆದರೂ ಆ ಅರ್ಚಕನ ಭಕ್ತಿಯ ಮುಂದೆ ಈ ಕಾಡು ಬೇಡನ ಭಕ್ತಿ ಎಷ್ಟರದು ಎಂದಳು ಪಾರ್ವತಿ. ಅವನ ನಿಜವನ್ನು ನೀನೇ ನೋಡುವೆಯಂತೆ ಇರು ಎಂದು ಶಿವ ಪಾರ್ವತಿಗೆ ಸಮಾಧಾನ ಹೇಳಿದ. ಏಳು ದಿವಸಗಳ ಕಾಲ ಕಣ್ಣಪ್ಪನ ಸೇವೆ ನಿತ್ಯದಂತೆ ತಪ್ಪದೇ ನಡೆಯುತ್ತಿತ್ತು. ನಿತ್ಯ ಬಂದು ಅರ್ಚಕ ಆ ಹೊಲಸನ್ನು ಶುಚಿ ಮಾಡಿ ಬೇಸತ್ತು ಹೋದ. ಏಳನೇ ದಿನ ಅವನು ಆ ಪಾಪದ ಕೆಲಸವನ್ನು ಮಾಡುವವರು ಬಂದರೆ ಕೊಂದೇ ಬಿಡುವೆನೆಂದುಕೊಂಡು ಅವನು ಹರಿತವಾದ ಒಂದು ಕಟಾರಿಯನ್ನು ಸಿದ್ಧಪಡಿಸಿಕೊಂಡೇ ಬಂದ. ಅಲ್ಲೊಂದು ಅದ್ಭುತ ಕಾದಿತ್ತು. ಶಿವಲಿಂಗದಲ್ಲಿ ಎರಡು ಕಣ್ಣುಗಳು ಕಾಣಿಸಿಕೊಂಡವು. ಒಂದು ಕಣ್ಣಿನಲ್ಲಿ ರಕ್ತ ಸುರಿಯತೊಡಗಿತು. ಆ ಅದ್ಭುತವನ್ನು ಕಂಡು, ಅಯ್ಯೋ ಇದೇನು ವಿಪತ್ತು, ನಾಡಿಗೆ ಕೇಡು ಬರುವುದೋ ಬರಗಾಲ ಬರುವುದೋ ಎಂದು ಭೀತಿಯಿಂದ ಊರಿಗೆ ಓಡಿ ಹೋಗಿ ಆ ಸುದ್ದಿಯನ್ನು ಹರಡಿದ. ಊರ ಜನರೆಲ್ಲ ಬಂದು ನೋಡಿ ಆಶ್ಚರ್ಯಗೊಂಡು ಭಯಗೊಂಡು ಸುಮ್ಮನೆ ಹೊರಟು ಹೋದರು. ಅತ್ತ ಬೇಟೆಯಾಡಿ ಮಾಂಸವನ್ನು ತೆಗೆದುಕೊಂಡು ಹೂವು ನೀರನ್ನು ತೆಗೆದುಕೊಂಡು ಕಣ್ಣಪ್ಪ ವೇಗವಾಗಿ ಬರುತ್ತಿದ್ದ. ನಿತ್ಯದಂತೆ ಈ ದಿನ ಹೆಚ್ಚು ತಡವಾಗಿದೆ, ಪಾಪ ಎಷ್ಟು ಹಸಿದಿದ್ದಾನೋ ಎಂದುಕೊಂಡು ಗುಡಿಯ ಒಳಗೆ ಬಂದ. ಶಿವನ ಒಂದು ಕಣ್ಣಲ್ಲಿ ರಕ್ತ ಸುರಿಯುತ್ತಿದೆ. ಆತಂಕಗೊಂಡ ಕಣ್ಣಪ್ಪ ಬಿಲ್ಲು ಬಾಣಗಳನ್ನು ಕೈಯಲ್ಲಿದ್ದ ಮಾಂಸವನ್ನು ಎಸೆದು ನೀರನ್ನು ಉಗುಳಿ ಹೂವನ್ನು ಚೆಲ್ಲಿದ. ಎದೆ ಹೊಡೆದುಕೊಂಡು, ಅಯ್ಯೋ ತಂದೆ, ಏನಾಯಿತು, ಅಯ್ಯೋ ನಾನು ಕೆಟ್ಟೆನಲ್ಲ ಎಂದು ಪರಿಪರಿಯಾಗಿ ಗೋಳಾಡಿದ. ದುಃಖದಿಂದ ಬಿದ್ದು ಹೊರಳಾಡಿದ. ಯಾರು ಹೀಗೆ ಮಾಡಿದವರು? ಯಾವುದಾದರೂ ಪ್ರಾಣಿ ಬಂದು ತನ್ನ ಕೋಡಿನಿಂದ ತಿವಿಯಿತೇ ಎಂದು ಗೋಳಾಡುತ್ತಾ ತನ್ನ ಉಟ್ಟ ಬಟ್ಟೆಯನ್ನು ಬಾಯಿಗಿಟ್ಟು ಕಾವು ಕೊಟ್ಟು ಶಿವನ ಕಣ್ಣಿಗೆ ಒತ್ತತೊಡಗಿದ. ಆದರೂ ನೆತ್ತರು ನಿಲ್ಲಲಿಲ್ಲ. ಕಡೆಗೆ ಅವನಿಗೆ ಒಂದು ಉಪಾಯ ಹೊಳೆಯಿತು. ಚಿಂತೆ ಮಾಡಬೇಡ, ನಿನ್ನ ಕಣ್ಣಿಗೆ ನನ್ನ ಕಣ್ಣನ್ನು ಕೊಡುತ್ತೇನೆ ಎಂದು ಹೇಳಿ ತಡಮಾಡದೆ ತನ್ನ ಒಂದು ಕಣ್ಣನ್ನು ಬಾಣದಿಂದ ಮೀಟಿ ತೆಗೆದು ನೆತ್ತರು ಸುರಿಯುತ್ತಿದ್ದ ಶಿವನ ಕಣ್ಣಿದ್ದ ಸ್ಥಳದಲ್ಲಿ ಅಂಟಿಸಿದ. ರಕ್ತ ಸೋರುವುದು ನಿಂತು ಆ ಕಣ್ಣು ಥಳಥಳನೆ ಹೊಳೆಯತೊಡಗಿತು. ಕಣ್ಣಪ್ಪನಿಗೆ ಪರಮಾನಂದವಾಯಿತು. ಅಷ್ಟರಲ್ಲಿ ಲಿಂಗದ ಮತ್ತೊಂದು ಕಣ್ಣಿನಲ್ಲಿ ರಕ್ತ ಸೋರತೊಡಗಿತು. ಕಣ್ಣಪ್ಪ, ನೀನು ಅಂಜಬೇಡ, ನನ್ನ ಇನ್ನೊಂದು ಕಣ್ಣನ್ನು ಕೊಡುತ್ತೇನೆ ಎಂದು ಹೇಳಿ ತನ್ನ ಕಾಲಿನ ಉಂಗುಷ್ಟದಿಂದ ಲಿಂಗದ ಕಣ್ಣನ್ನು ಗುರುತಿಟ್ಟುಕೊಂಡು ಬಾಣದಿಂದ ತನ್ನ ಇನ್ನೊಂದು ಕಣ್ಣನ್ನು ಮೀಟಿ ತೆಗೆದು ಲಿಂಗಕ್ಕೆ ಅಂಟಿಸಿದ. ಆ ಕ್ಷಣದಲ್ಲಿ ಹೂಮಳೆ ಕರೆಯಿತು. ಲಿಂಗದಿಂದ ಶಿವನ ಹಸ್ತಗಳು ಹೊರಬಂದು ಕಣ್ಣಪ್ಪನನ್ನು ಹಿಡಿದೆತ್ತಿದವು. ಪಾರ್ವತಿ ಸಹಿತವಾಗಿ ಶಿವ ಪ್ರತ್ಯಕ್ಷನಾದ. ಪಾರ್ವತಿ ಕಣ್ಣಪ್ಪನನ್ನು ನಿಜವಾದ ಭಕ್ತನೆಂದು ಒಪ್ಪಿಕೊಂಡಳು. ಕಣ್ಣಪ್ಪನಿಗೆ ಶಿವಗಣ ಪದವಿಯನ್ನು ದಯಪಾಲಿಸಿದ.